ನಮಸ್ಕಾರ ಫ್ರೆಂಡ್ಸ್, ನಾವು ತಿಂಡಿಲೆ ಬಂದೀವಿ. ಅಲ್ಲಿಂದ ತಿಂಡಿಲೆ ಸ್ಪ್ಯಾಂಡರ್ ಹಿಡ್ಕೊಂಡು ಇದನ್ನ ಹತ್ತಾಕತ್ತೀವಿ. ಇಲ್ಲಿಂದ ಸ್ಟಾರ್ಟ್ ಆತ ಆಫ್ ರೋಡಿಂಗ್. ಗಾಡಿ ಮ್ಯಾಗ ಹೋಗ್ಕವಿಲ್ಲ ಗೊತ್ತಿಲ್ಲ. ಮುಂದೆ ನೋಡಬಹುದು ನೀವು, ಎನ್ ಎಸ್ ಬಿಕ್ಕಾಕತೈತಿ, ಜನರು ಸುಮ್ ದೇವ್ರ ಹೊಂಟಂಗ್ ಹೊಂಟೈತಿ. ಇಷ್ಟ್ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಏ ಏ ಏ ಏ ಗಾಡಿನ ಬಂದ್ ಹಾಕೈತಿಲ್ಲ ನೋಡ ಅರ್ತಕ್ಕೆ ಹೋತಪ್ಪ. ಅಲ್ಲಿ ಒಂದ್ ಎನ್ ಎಸ್ ಆಗೈತಿ ಈಗ, ನಮ್ ಗಾಡಿ ಮೆಲ್ಲಕ್ ಹೊಂಟೈತಿ. ಹಾ, ಇಲ್ಲ ಇಂತ ಆಫ್ ರೋಡಿಂಗ್ ಮಾಡಕ್ ಬಂದಾಗ ಹೆಂಗ್ ಹೋಗ್ಬೇಕಪ್ಪ ಅಂದ್ರ, ಒಮ್ಮೆಲೆ ತಿಂಡಿಲಿ ಹಿಂದ ಮುಂದೆ ಹಿಂದ ಮುಂದೆ ಹೋಗಕ್ ಹೋಗ್ಬಾರ್ದು. ಮುಂದೊಂದ್ ಗಾಡಿ ಬಿಟ್ಟು ಇಕ್ಕಟ್ಟು ಇನ್ನೊಂದ್ ಗಾಡಿ ತಗೊಂಡ್ ಹೋಗ್ಬೇಕು. ಯಾಕಪ್ಪ ಅಂದ್ರ ಗಾಡಿ ಯಾವ ಟೈಮಾಗ ರಿವರ್ಸ್ ಹೊಡಿತೈತಿ ಏನು ಗೊತ್ತಾಗಲ್ಲ. ಬೀಳುದಿದ್ರ ಒಂದ್ ಗಾಡಿ ಬಿದ್ದು ಡ್ಯಾಮೇಜ್ ಆಗತ್ತ. ಇಬ್ರು ಒಮ್ಮೆಲೆ ಹೋದಂದ್ರ ಎರಡು ಗಾಡಿ ಒಮ್ಮೆಲೆ ಹೊಯ್ಕೊಂಡ್ ಹೋಕ್ಕವು. ನೋಡ್ಕೊಂಡು ಗಾಡಿ ಹತ್ತುದು ಇಂಥದೆಲ್ಲ ಮಾಡ್ಬೇಕು. ಏ ಹಿಂಗೆಲ್ಲ ಹಾಕಿರ್ತಾವು, ಇದಕ್ಕೆಲ್ಲ ಮಾನಸಿಕ ಮಾಡ್ಕೋಬಾರ್ದು. ಹಾ, ಬರ ಹತ್ರ ಬರಾಕತ್ತಾರ. ರೋಡ್ ಹೇಗಿದೆ ಬ್ರೋ? ಮೇಲೆ ಹೋಗುತ್ತಲ್ಲ ಗಾಡಿ? ಗಾಡಿ ಹೋಗುತ್ತಲ್ಲ, ಬೀಳುದಿಲ್ಲಲ್ಲ ಕೆಳಗೆ? ಎಂತ ಆಗ್ತಿತ್ತು? ಮಳೆ ಬರ್ತಿತ್ತ?
ಜಲಪಾತ, ರೋಡ್ ನೀರೇ ನೀರ್ ಫುಲ್ ಇಲ್ಲಲ್ಲ, ಅದ್ರಲ್ಲಿ ಹತ್ತಿದೀವಿ ನಾವು ಈ ಗಾಡಿ.
ಅಯ್ಯೋ, ಅದು ಹೋಗುತ್ತೆ. ನಿಮ್ದೆಲ್ಲ ಸಸ್ಪೆನ್ಸ್ ಇತ್ತಲ್ಲ.
ಸ್ಕೂಟಿ ಅಲ್ಲಿದೆ ನೋಡಿದ್ರಾ?
ಹಾ, ಬರ್ಲಿಲ್ವ ಅದು? ಏರ್ಲಿಲ್ಲ ಮೇಲೆ? ಅಯ್ಯೋ, ನಡ್ಕೊಂಡೇ ಬಂದ್ರಿ ಇವ್ರು ಅಲ್ಲಿ ತನಕ. ಛೇ, ಬೇರೆ ಯಾರು ಇದ್ರ ಮೇಲೆ? ಓಕೆ ಓಕೆ, ಹಾಂ ಹಾಂ ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಸಕ್ಕತ್ತಾಗಿದೆ ನೋಡಿ ಮೇಲೆ.
ಜೈ. ಈಗ ನಮ್ಮ ಫ್ರೆಂಡ್ಸ್ ಮೇಲೆ ಹೇಗಿದ್ರು ಕೆಳಗೆ ಬಂದು ನಮಗೆಲ್ಲ ರಿವ್ಯೂ ಕೊಟ್ಟರು. ನಾವೀಗ ಹೊಂಟೀವಿ, ಏನು ಮಾಡ್ತೀವಿ ಗೊತ್ತಿಲ್ಲ. ಗಾಡಿ ಎಲ್ಲ ಹಳ್ಳ ಹಿಡಿತೈತೋ ಏನೋ ಶಿವನೇ ಬಲ್ಲ.
ಬಾಕ್ಸಿಂದ ಹೋಗಂಬ ಗಾಡಿ
ಒಟ್ಟು ಹೊಂಟೀವಿ.
ಬಾರಿಗಾರ ಕೂಡ ಗಾಡಿದ.
ಗಾಡಿ ಅಂದ್ರೆ ಗಾಡಿ, ಬೆಂಕಿ ಗಾಡಿ, ನಮ್ಮ ಎನ್ ಎಸ್ ಗಾಡಿ. ಅದ್ರ ರಿವ್ಯೂ ಕೊಡ್ತೀನಿ ನೋಡಿಬಿಡ್ರಿ.
ಏ ಅಲ್ಲೇ ರೀ, ಅದ್ರಾಗ ರಿವ್ಯೂ ಕೊಡ. ಹಿಂದೆ ಹತ್ತುತ್ತ ನೋಡ್ಕೊಂಡು ರಿವ್ಯೂ ಕೊಡ.
ಹೆಂಗಪ್ಪ ಅಂದ್ರೆ ಇದು ಅಂತೂ ಈ ಟೈರ್ ಕುತ್ತ ಚಾಪು ಸತ್ತ ಹೋಗೈತಿ, ಇದ್ರಾಗ ಏನಿಲ್ಲ.
ಹರ್ಷಾಕ
ಆ್ಯಕ್ಚುಲಿ ಮೇನ್ ಇರೋದು ಇಲ್ಲ ಐತಲ್ಲ, ಇದ ಈ ಟೈರ್ನಿಂದನ ಎಲ್ಲ ನಡೆಯತ್ತಿದ್ದು. ತಡ್ರಿ ಒಂದು ನಿಮಿಷ ಗ್ಲಾಸ್ ಹೊಡಿಸ್ತೀನಿ. ಏ ಸ್ವಚ್ಛಾಗ ನೀರು ಬಿದ್ದು ಸ್ವಚ್ಛ ಆಗೈತಿ ಕ್ಯಾಮ್ರಾ. ಶಿವ ಶಿವ ಆರ ಆರ ವಾಟರ್ ಪ್ರೂಫ್ ಅಲ್ಲನ ಇದು. ಇದ ಟೈರ್. ಇವರು ಅಲ್ಲಿಂದ ಚಪ್ಪಲ್ ಕೈ ಹಿಡ್ಕೊಂಡು ನಡ ನಡ್ಕೊಂಡ್ ಬರಾಕತ್ತಾರ. ಇವ್ರದ್ದು ಇನ್ನೊಂಥರ ಪ್ಯಾರ್. ಏ ಮುಖ ತೋರ್ಸು ಬೈ.
ನೋಡಿ ಫ್ರೆಂಡ್,
ನೋಡಿ ಫ್ರೆಂಡ್ಸ್, ಕೈಯಾಗ ಚಪ್ಪಲ್, ಈ ಕೈಯಾಗ ಫೋನು, ಜರ್ಕಿ ಹಾಕೊಂಡ್ ಬಂದೀವಿ.
ಪರಿಸ್ಥಿತಿ
ಈಗ ಹರೀಶ್ ಭಾಯ್ ಅವರು ರೈಡ್ ಮಾಡ್ತಾರ, ಏನೇನು ಮಾತಾಡ್ತಾರ ಎಲ್ಲ ನೀವೇ ಕೇಳಿಸ್ಕೊಂಡ್ಬಿಡ್ರಿ. ನಾವು ವಿಡಿಯೋ ಬಂದ್ ಮಾಡ್ತೀವಿ. ಜೈ.
ಹೋಗೋಣ ಹತ್ತಸ್ ನೀನ ಹಿಂದೆ ಬರ್ತೇನೆ ಎನ್ ಎಸ್ ತಗೊಂಡು.
ಹನ್ನೆರಡಾಗ್ಯವು, ಮಾತಾಡಕ್ ಬರಲ್ದು. ಉಸಿರು ಮ್ಯಾಗಲ್ ಉಸಿರು ಮ್ಯಾಗ, ತಳಗಲ್ ಉಸಿರು ತೆಳಗ.
ಅವನು ಅಡಿಸಿ ಮಗಂದದ
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋಗಿದ್ದೆ ಡಬ್ ಆಗ್ತಿತ್ತು ನಂದು.
ಲಗ ಹೋಗೋದತ್ತದ. ಎತ್ತ ಬರ್ರಿ, ಎತ್ತ ಬರ್ರಿ,
ಹತ್ತಂಗಿಲ್ಲ, ಹತ್ತ ಬರ್ಬೇಕು, ಇಳಿಬೇಕು.
ದುಃಖ ಬಾ.
ಮುಂದಕ್ಕೆ ಬಿಡಿದ್ರೆ ಗಂಟೆ.
ಏ ಬಂತಕ್ಕೆ ಏ thank you guys, thank you thank you. ಗಾಡಿ ಹಿಂಗ ಒದ್ದಾಡ್ತಾವ ಫ್ರೆಂಡ್ಸ್. ಅವ್ನು ಒಟ್ಟ ನಮ್ಗೆ ಮಾಯಾಗ ಇದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ, ಇದನ್ನ ನೀವು ಒಮ್ಮೆ ಅನುಭವಿಸ್ಲೇಬೇಕು. ಬಡ ಬಡ ಮೆಟ್ಕಲ್ ಗುಡ್ಡ ಅಂತ ಗೂಗಲ್ನಾಗ ಲೊಕೇಶನ್ ಸರ್ಚ್ ಮಾಡ್ರಿ, ಸೀದಾ ಲೊಕೇಶನ್ ಹಾಕೊಂಡು ಸೀದಾ ಇಲ್ಲಿ ಬಂದ ಬಿಡ್ರಿ. ಇದು ಅಂತೂ twenty four into bar seven ಯಾವಾಗ ಬೇಕು ಆವಾಗ ಓಪನ್ ಇರುತ್ತ. ಹಬ್ಬ ಮಾಡ್ರಿ, ಹಬ್ಬ ಬಂದು ಮಾನ್ಸೂನ್ ಟ್ರಿಪ್ ಫಸ್ಟ್ ಟ್ರಿಪ್ ಇಲ್ಲಿಗೆ ಬಂದ್ಬಿಡ್ರಿ ಎಲ್ಲಾರು ನೀವು. ಟೈರ್ ಇಂಥ ಟೈರ್ನಾಗ ಒಟ್ಟ ಬರಕ್ ಹೋಗ್ಬೇಡ್ರಿ, ಇದ ಮ್ಯಾಟ್ರು. ಹೋಗುತ್ತಾ ಗಾಡಿ? ನೋಡ್ರಿ ರೋಡು ಇಂಥವು ಅದಾವು, ಇಂಥ ಹಲ್ಕಟ್ ರೋಡ್ನಾಗ ನಮ್ಮ ಗಾಡಿ ತೊಗೊಂಬಂದಿವಿ. ಇದಕ್ಕೆ ತಿಂಡಿ ಅಂತಾರ ಏನಂತಾರ ಒಂದು ಗೊತ್ತಾಗವಲ್ದು. ಇಲ್ಲಿ ಇದ ರೋಡ್ನಾಗ ಒಂದು ಒದ್ದಾಡಿದ ಗಾಡಿ ನಮ್ದು ಹೆಂಗೆ ಹೆಂಗೆ ಮಾಡುತ್ತಾ ಏನು ಮಾಡುತ್ತಾ ನೋಡೋಣ್ರಿ. ಈಗ ಗುಂಬರಿ ಗಾಡಿ ಕಡೆ ಗಾಡಿ ಹತ್ತೇ ಬಿಡೋಣ್ರಿ. ಇದ್ರಾಗ ಗಾಡಿ ಓಡಿಸ್ಬೇಕಂದ್ರ ಮೇನ್ ಆಗಿ ತಲಿ ಇರ್ಬೇಕು. ಅಟ್ರಾಗ ಎಲ್ಲೆಲ್ಲ ಚೆಕ್ನಾಗ ಏನಾರು ಬಿಟ್ಟಿವಿ ಗಾಡಿ ಸಿಕ್ಕಿ ಬಿದ್ದು ಒದ್ದಾಡ್ದ. ನಿಮ್ಗೊಂದು ಸಜೆಷನ್ ಮಾಡ್ತೀನಿ, ಒಟ್ಟ ಇದು ಬರ್ಬೇಕಾರ ಸಿಂಗಲ್ ಗಾಡಿ ಡ್ರೈವರ್ ಯಾರು ಬರಕ್ ಹೋಗ್ಬೇಡ್ರಿ. ಇನ್ನೊಂದು ಯಾರನ್ನಾರು ಪಾರ್ಟ್ನರ್ ಇಟ್ಕೊಂಡ ಬರ್ರಿ. ಯಾಕಪ್ಪ ಅಂದ್ರೆ ಗಾಡಿ ಆ ಟೈಮಿಗೆ ಎಲ್ಲಿ ಬೀಳುತ್ತಾ ಏನು ಮಾಡುತ್ತಾ ಏನೇನು ಒಂಚೂರು ಗೊತ್ತಾಗಂಗಿಲ್ಲ. ಫಾಗ್ ನೋಡ್ಬೋದು ನೀವು. ಫೈನಲಿ ನಾವು ರೀಚ್ ಆದ್ವಿ ಗಣಪತಿ ಟೆಂಪಲ್ನ.
ದೋಸತಿ
ಏನೇನು ಕಾಣವಲ್ದು, ಪಕ್ಕಾ ಫುಲ್ ಫಾಗ್ನಾಗ ತುಂಬಿ ಹೋಗ್ಬಿಟ್ಟೈತಿ. ಹಬ್ಬ ಕರು ಹಬ್ಬ ಹಬ್ಬ. ಏ ಇಷ್ಟೊತ್ತನ ಅಲ್ಲಿ ಕಷ್ಟಪಟ್ಟು ಬಂದಿದ್ದಕ್ಕೂ ಸಾರ್ಥಕ ಆತಪ್ಪ ಅಪ್ಪ ಜೀವನ.
ಇಪ್ಪತ್ತು ಬಿಟ್ಟು ಸೇಮ.
ಬೈ ಅಲ್ಲಿಂದ ಇಲ್ಲಿ ತನಕ ಬಂದಿಲ್ಲ, ನಿನಗೇನು ಅನ್ಸಕತ್ತೈತಿ, ಹೆಂಗೈತಿ ಫೀಲ್?
ಏನು ಏನು ಫೀಲ್ ಫುಲ್ ಆಫ್ ರೋಡಿಂಗ್ ಜೀವನದಾಗ ಮಾಡಿದ್ದಿಲ್ಲ, ಫಸ್ಟ್ ಟೈಮ್ ಮಾಡಿದ್ದ.
ಆಫ್ ರೋಡಿಂಗ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಯಾರಿಗಾರ.
ತಿಂಡಿ ಬೇಕು ಆಫ್ ರೋಡಿಂಗ್ ಮಾಡೋಕೆ, ದಮ್ ಐತಿ, ಮೀಟ್ರ್ ಬೇಕೆಲ್ಲ ಐತಿ.
ಮೀಟ್ರ್ ಬೇಕು,
ನಮ್ಮ ಸ್ಪೆಂಡ್ರ್ನಾಗೂ ಮೀಟ್ರ್ ಐತಿ, ಎನ್ ಎಸ್ನಾಗೂ ಮೀಟ್ರ್ ಐತಿ.
ಅಭಿ ಮಜಾ ಈಗ.
ಆದರೂ
ನಾವು ಲಾಸ್ಟ್ ಟೈಮ್ ಹೋದಾಗ ಫಸ್ಟ್ ಟ್ರಿಪ್ ಅಂತೂ ಫುಲ್ ಅದು ಏನೋ ಆಸೆ ಇಟ್ಕೊಂಡು ಹೋಗಿ ಏನೇನೋ ಆಗಿತ್ತು.
ಫಸ್ಟ್ ಟ್ರಿಪ್ ಫುಲ್ ಮೋಸ ಮಾಡಿ ಉಕ್ಕಳಟ್ಟೈತ್ರಿ.
ಆದ್ರೆ
ಸೆಕೆಂಡ್ ಟ್ರಿಪ್ ಎಲ್ಲ ನೋವು ಮರೆಸೈತಿ. ಭಾರಿ ಐತಿ ವ್ಯೂ ಗ್ಯೂ ಎಲ್ಲ ನೋಡಕ್ಕೆ. ಬರ್ರಿ ಬಂದು, ಯಾವ್ದಿದು ಊರು ಮೆಟ್ಲ ಗುಡ್ಡಕ್ಕೆ ಬಂದು ಗಣಪತಿ ಕೈ ಮುಗಿದು ಹೋಗ್ರಿ.
ಮೆಟ್ಕಲ್ ಗುಡ್ಡ ಶ್ರೀ ಗಣೇಶ ಟೆಂಪಲ್
ಆದ್ರೆ ಹುಡುಗ್ಯಾರನ್ನ ಹಾಕೊಂಬರಕ್ಕೆ ಹೋಗ್ಬೇಡ್ರಿ, ಕೈ ಮುಗಿತೀವಿ.
ಹುಡುಗಿಯರ್ನ ಹಾಕೊಂಡ್ ಬರಂಗಿಲ್ಲ ಇಲ್ಲೇ. ಯಾಕಪ್ಪ ಅಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಒಳಗೆ ನಾವು ತೋರಿಸೀವಿ, ಅಲ್ಲೊಂದು ದೊಡ್ಡ ಬೋರ್ಡ ಹಾಕ್ಬಿಟ್ಟಾರ, ನೋ ರೊಮ್ಯಾನ್ಸ್ ಅಲ್ಲೇ ಅಂತೇಳಿ.
ಗಣಪತಿ ಮೊದಲ ಇವ ಅದಾನ, ಯಾರವ ಬ್ರಹ್ಮಚಾರಿ ಅದಾನ.
ನಮ್ಗೆ ಇಲ್ಲೇ ಇದ್ರೊಳಗೆ ಕಾಲು ತಕ್ಕೊಂಡು ಶಿವ ಶಿವ ಅಂದು ನನಗೆ ಒಂದು ಸ್ವಲ್ಪ ನೀರು ಹಿಂಗೆ ಹೊಕ್ಕರಿ, ಇಂಥರ ಜಳ ಜಳ ಮಾಡಿರಿ, ಮುಗೀತು. ಇಷ್ಟ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮ್ಯಾಗ ಗಣಪತಿನ ತೋರಿಸ್ತೀನಿ ಬರ್ರಿ. ಫುಲ್ ಫಾಗ್ ಅಂದ್ರೆ ಫಾಗ್ ಫುಲ್ ತುಂಬೇ ಬಿಟ್ಟೈತಿ.
ಏ ಭಯ್ಯ ಇದರ್ ಸೆ ಆವೋ, ಇದರ್ ಸೆ
ಹಾಯ್ ಹಾಯ್ ಪಾನಿ ಹಾಯ್ ಭಯ್ಯ ಪಾನಿ ಹಾಯ್
ಪಾನಿ ಹೇ ಪಾನಿ ಹೇ, ಪುಚ್ ಪುಚ್ ಪಾನಿ ಹೇ,
ಪಲ್ ಪಲ್ ಜಾಲೆ ಬೋಲ್
ಅಚ್ಚ ಹೇ, ಆವೋ ಆವೋ ಜಲ್ದಿ ಆವೋ.
ಗಣಪತಿ ನಮ್ಮವ ನಮ್ಮವ
ಅದಕ್ಕೆ ಹೇಳೋದು ಎಲ್ಲರೂ ವಿಘ್ನ ವಿನಾಯಕಂ ಅಂತೇಳಿ ಗಣೇಶಗ. ನಾ ಫಸ್ಟಿಗೆ ಯಾವುದೋ ಸುಡ್ಗಾಡು ಅವನೊಂದು ಡ್ಯಾಮ್ ನೋಡೋಣ ಅಂತ ಹೋಗಿ ಕೆಟ್ಟ ಮಂಗೆ ಆಗಿ ಚೂತಿ ಆಗಿ ಬಂದಿದ್ವಿ. ಇಲ್ಲಿ ನೋಡಿದ್ರೆ ಅವನೊಂದು ಗಣಪತಿ ಟೆಂಪಲಿಗೆ ಬಂದ್ವಿ, ಫುಲ್ ಖುಷಿ ಆಗ್ಬಿಡೋದಕ್ಕೆ. ಫಾಗ್ ಅಂದ್ರೆ ಫಾಗ್, ಫುಲ್ ಫಾಗ್, ಫುಲ್ ಸರ್ಗಕ್ಕೆ ಮೂರಾಗೇನು
ಅಡ್ಡಿಲ್ಲ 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 ಅಡ್ಡಿಲ್ಲಪ್ಪ ಅಪ್ಪ
ನಾವು ಡ್ಯೂಟಿ ಗಿಟ್ಟಿ ರಜೆ ಮಾಡಿ ಬಂದಿದ್ದಕ್ಕೆ ಸಾರ್ಥಕ ಆತು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಏ
ಬ
ಏ ಒಂದಲ್ಲ ಎರಡಲ್ಲ ಹತ್ತವ. ಏ
ಎಲ್ಲ ಬರ್ತಾವ ಹತ್ತು ಕಡೆ ಇಪ್ಪತ್ತು ಕೊಡ್ತೀನಿ, ಮೂವತ್ತು ಕಡೆ ನಲವತ್ತು ಕೊಡ್ತೀನಿ.
ನೀವು ನೋಡ್ತಿರ್ಬೋದು ಇದ ಗಣಪತಿ ಟೆಂಪಲ್. ಈಗ ಏನು ಮಾಡ್ಬೇಕಂದ್ರೆ ನೀವು, ನಾ ಇಲ್ಲಿಂದ ಗಂಟೆ ಹೊಡೆದು ನಮಸ್ಕಾರ ಮಾಡ್ತೀನಿ, ನೀವು ಮಾಡಿಬಿಡ್ರಿ. ನಮಸ್ಕಾರ ಹಾಕೊಂಬಿಡ್ರಿ ನೀವು ಒಂದು. ಎಲ್ಲ back side view full fog ಅಂದ್ರೆ ಫಾಗ್. ಹಾಂ, ಫಾಗ್ ಕ್ಲಿಯರ್ ಆಗಾಕತ್ತೈತಿ ಈಗ. ಏನಾರು ಕಾಣುತ್ತೆ ನಿಮ್ಗೆ? ಆಗೋ ಅಲ್ಲಿ ಮೂಲ್ಯಾಗ ಮನಿ ಅದಾವು. ಫುಲ್ ಹಿಂಗೆ ಹೈಟ್ನಾಗ ಅದೀವಿ ಅಂದ್ರೆ ನಾವು ಫುಲ್ ಭಯಂಕರ ಹೈಟ್ನಾಗ ಅದೀವಿ. ಏ ಒಟ್ಟ ಇದನ್ನ ನೋಡಿ ಮಾತಾ ಬರೋವಲ್ಲಾಗ್ಯಾವ ನಮ್ಗೆ. ಇಲ್ಲಿ ಗಂಟೆ ಅದಾವು, ಗಂಟೆ ಹೊಡೆದು ಬಿಡ್ತೀನಿ ತಗೋರಿ, ಬರ್ಸ್ಬಿಡ್ರಿ. ಸಲವರ್ಕ ಗಂಟೆ ಹೊಡಿನ ಕೆಲಸ. ಏ ಏ ಒಟ್ಟ ಫಾಗ ಕ್ಲಿಯರ್ ಆಗೋಲ್ಲ ನೋಡೋಣ.
ಫುಲ್ ಕ್ಲಿಯರ್ ಆತ ಈಗ.
ಆಚೆ ಬಿಡಿ, ಆಚೆ ಕಡೆ ಐತಿನ ಫುಲ್ ಐತಿ. ಹೆಂಗೈತಿ? ಹಿಂಗೆ ಐತಿ ನೋಡು. ಆಗಲ್ಲ ಹಿಂಗಿರಲಿಲ್ಲ, ಫುಲ್ ಫಾಗ್ ಫಾಗು ಮ್ಯಾಗ ಹೆಂಗೆ ಮಾಡೈತಿ ಮಾಡಕತ್ತಾರ ಇದು ಇತ್ತು. ಇಷ್ಟ ಇದ್ರಾಗ ಸ್ವರ್ಗ ಫೀಲ್ ಮಾಡ್ಕೋಬೇಕು ನಾವು.
ಅಲ್ಲಿ ನೀರ್ ಹಂಗಾರೆ ಆತೈತ್ ನೋಡು ಈಗ.
ಎಲ್ಲಿ ಎಲ್ಲಿ ಗಾ ಹಿಂಗ ಸೀದಾ ನೋಡ್ರಿ, ಅಲ್ಲೆಲ್ಲ ಕಾಣಂಗೆ ಎಲ್ಲಿ ನಿಮ್ಗೆ
ಅತ್ತಾಗ ಮತ್ತಾಗ ನೋಡೋದು, ರೀಲ್ಸ್ ಮಾಡೋದು. ನಿನ್ನೆ ಆಕಿ ಹೇಳಿದ್ಲ ನನ್ನಂತ ಹುಡುಗಿ ಜೀವನ ನಿಂಗೆ ಒಟ್ಟ ಯಾವತ್ತೂ ಸಿಗಂಗಿಲ್ಲ ಅಂತೇಳಿ. ಆದ್ರ ನಿನ್ನೆ ಆಕಿನಂತ ಹುಡುಗಿ ನಂಗ ಮುನ್ನೂರು ರೂಪಾಯಿ ಕೊಡ್ಲಾಕ ರೆಡಿ ಆಗಿದ್ಲು.
ಕೇ ಮಾಡ್ರಿ. ಮತ್ತು ನಿಮ್ಗೆ ಏನೇನು ಅನ್ಸುತ್ತೆ ಎಲ್ಲ ಮಾಡಿರಿ, ಇದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಒಟ್ಟ ಇದು ಲಾಸ್ಟ್ ವ್ಯೂ ಪಾಯಿಂಟು ನೋಡ್ಕೊಂಬಿಡ್ರಿ. ಸುಯ್
ಬೈಗ್ ಒಂದು ಚಲೋ ಡೈಲಾಗ್ ಯಾವ್ದು?
ಹಾಂ ಓಕೆ ಫ್ರೆಂಡ್ಸ್, ನಾವು ಗಣಪತಿ ಟೆಂಪಲ್ ನೋಡಿದ್ವಿ, ಈಗ ಮನೆ ಕಡೆ ಹೊಂಟೀವಿ.
Let's go is the ಜಿಲಿಪಿ. ಜಿಲಿಕ್ ಜಿಲಿಕ್ ಜಿಲಿಕ್.
ಇವರು ಕೆಳಗೆ ಬಂದು ಮುಟ್ತಾರೆ ಇಲ್ಲ ಗ್ಯಾರಂಟಿ ಇಲ್ಲ. ಕೆಳಗೆ ಹೋದ್ಮ್ಯಾಗ ಏನು ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಹೋಗುಣ್ರೆ ಹರೀಶ್ ಭಾಯ್ ಗಾಡಿ ಅಥವಾ ಆತ ಆಂಟಿ ಆಂಟಿ ನಾ ಕೆಳಗೆ ಹೊಂಟಿವಿ ಕೇ ಇಲ್ಲ ಅಣ್ಣ ಬಿಡ್ಸಲ್ ಬಾ, ನೀ ಎದ್ರ ಬೇಡ. ಹಾಂ ನಡೀರಿ, ಹೋಗಿ ಹೋಗಿ ಕೆಳಗೆ ಹೋಗು. ಓಕೆ ಬಾಯ್ ಬಾಯ್ ಟಾಟಾ.
ಏನಂತ ಏನನ್ನ?
ಹ್ಞೂ.